ಪ್ರೀತಿಯ ಸ್ನೇಹಿತರೆಲ್ಲರಿಗೂ Media Mahiti ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ವಿಧಾನಸಭೆಯ ಚುನಾವಣೆಯ ಸಮಯಕ್ಕೆ ಕಾಂಗ್ರೆಸ್ ಪಾರ್ಟಿಯು 5 ಗ್ಯಾರಂಟಿಗಳ ಒಂದು ಭರವಸೆಯನ್ನು ನಮ್ಮ ಕರ್ನಾಟಕದ ಜನತೆಗೆ ನೀಡುತ್ತೆ. ಅದರಂತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಯೋಜನೆಗಳ ಪೈಕಿ ಒಂದೊಂದಾಗಿ ಯೋಜನೆಗಳನ್ನು ಜಾರಿಗೆ ತರ್ತಾ ಬರುತ್ತೆ. ಹಾಗೆ ಆರಂಭಿಕವಾಗಿ ಎಲ್ಲ ಯೋಜನೆಗಳು ಸರಳವಾಗಿ ಯಾವುದೇ ತೊಂದರೆ ಇಲ್ಲದಂತೆ ಜಾರಿಯಾಗುತ್ತಾ ಬರುತ್ತೆ. ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳ ಪೈಕಿ ಗೃಹಲಕ್ಷ್ಮಿ ಯೋಜನೆಯು ಕೂಡ ಒಂದಾಗಿದೆ. ಈ ಯೋಜನೆಯ ಅಡಿಯಲ್ಲಿ ಪ್ರತಿಯೊಬ್ಬ ಮಹಿಳೆಗೂ, ಅಂದರೆ ಒಂದು ಕುಟುಂಬದ ಯಜಮಾನಿ ಮಹಿಳೆಗೆ 2,000 ರೂಪಾಯಿಗಳ ಒಂದು ಹಣವನ್ನು ಸರ್ಕಾರ ಅವರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡುತ್ತಾ ಬರುತ್ತೆ. ಇದು ಒಂದು ರೀತಿ ಈ ನಮ್ಮ ಕರ್ನಾಟಕದ ಹೆಣ್ಣುಮಕ್ಕಳಿಗೆ ಖುಷಿಯನ್ನು ಉಂಟು ಮಾಡಿತ್ತು. ಹಾಗೂ ಸುಮಾರು ಮಹಿಳೆಯರಿಗೆ ತಮ್ಮ ಒಂದು ಸಂಸಾರ ನಿರ್ವಹಣೆಯಲ್ಲಿ ಕೂಡ ಈ ದುಡ್ಡು ಅನುಕೂಲ ಆಗ್ತಾ ಬಂತು. ಗೃಹಲಕ್ಷ್ಮಿ ಯೋಜನೆಯು ಪ್ರಾರಂಭ ಆದಾಗಿನಿಂದ ಸುಮಾರು 10 ಕಂತುಗಳವರೆಗೆ ಹಣ ಯಾವುದೇ ತೊಂದರೆ ಇಲ್ಲದೆ ಪ್ರತಿಯೊಬ್ಬ ಮಹಿಳೆಯ, ಅಂದರೆ ಒಂದು ಕುಟುಂಬದ ಯಜಮಾನಿ ಮಹಿಳೆಯ ಖಾತೆಗಳಿಗೆ ಒಂದು 2,000 ರೂಪಾಯಿಗಳ ಮೊತ್ತ ಬಂದು ಜಮಾ ಆಗ್ತಾ ಬರುತ್ತೆ. ಪ್ರತಿ ತಿಂಗಳು ಈ 2,000 ರೂಪಾಯಿ ಮೊತ್ತವು ಸುಮಾರು ಒಂದು ವಾರ ಅಥವಾ 10 ದಿನಗಳ ಅಂತರದಲ್ಲಿ ತಪ್ಪದೇ ಈ ಯಜಮಾನಿ ಮಹಿಳೆಯ ಬ್ಯಾಂಕ್ ಖಾತೆಗಳಿಗೆ ಹಣ ಬರ್ತಾ ಬಂತು. ಹಾಗಾಗಿ ಪ್ರತಿಯೊಬ್ಬ ಕುಟುಂಬದ ಮಹಿಳೆಗೂ ಕೂಡ ಸ್ವಲ್ಪ ಮಟ್ಟಿನ ಆರ್ಥಿಕ ಸಬಲತೆ ಉಂಟಾಯಿತು. ಇದರ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಹಣವೂ ಕೂಡ ಬಹುತೇಕ ಜನರಿಗೆ ಬಂದು ಮುಟ್ಟಿತು. ಹಾಗಾಗಿ ಕೆಲವೊಂದಿಷ್ಟು ಮಹಿಳೆಯರು ಈ ಗ್ಯಾರಂಟಿ ಯೋಜನೆಗಳು ಮುಂದುವರಿಯುತ್ತವಾ ಅಥವಾ ಇಲ್ವಾ ಅನ್ನೋ ಒಂದು ವಿವೇಚನೆಯನ್ನು ಕೂಡ ಮಾಡದೆ ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನಂಬಿಕೊಂಡು ಕೆಲವೊಂದಿಷ್ಟು ಮಹಿಳೆಯರು ಸಾಲಗಳನ್ನು ಪಡೆದುಕೊಂಡಿದ್ದಾರೆ. ಮತ್ತು ಕೆಲವೊಂದಿಷ್ಟು ಮಹಿಳೆಯರು ತಿಂಗಳ ಕಂತಿನ ಮೇಲೆ ಕೆಲವೊಂದಿಷ್ಟು ದುಬಾರಿ ಮನೆಯ ಸಾಮಾನುಗಳನ್ನು ಕೂಡ ಕೊಂಡುಕೊಳ್ತಾ ಬಂದಿದ್ದಾರೆ. ಆದರೆ ಈಗ ಸುಮಾರು 2 ತಿಂಗಳಿನಿಂದ, ಅಂದರೆ 10 ಮತ್ತು 11ನೇ ಕಂತಿನ ಹಣ ಸಾಕಷ್ಟು ಜನರಿಗೆ ಬಂದಿಲ್ಲ ಅನ್ನೋ ವಿಚಾರ ಕೂಡ ಈಗ ಚರ್ಚೆಗೆ ಬರ್ತಾ ಇದೆ. ಈ ಲೋಕಸಭೆಯ ಚುನಾವಣೆಯ ನಂತರ 2 ತಿಂಗಳ ಗೃಹಲಕ್ಷ್ಮಿ ಯೋಜನೆಯ ಹಣ ಮತ್ತು ಸುಮಾರು 4ರಿಂದ 5 ತಿಂಗಳ ಅನ್ನಭಾಗ್ಯ ಯೋಜನೆಯ ಹಣ ಸುಮಾರಷ್ಟು ಜನಗಳಿಗೆ ಬಂದು ತಲುಪಿಲ್ಲ ಅಂತ ಪ್ರತಿಯೊಬ್ಬರು ಮಾತಾಡ್ಕೋತಾ ಇದ್ದಾರೆ. ಹಾಗಾದರೆ ಕೇವಲ ಚುನಾವಣಾ ಪ್ರಚಾರಕ್ಕಾಗಿ ಈ ಗ್ಯಾರಂಟಿ ಯೋಜನೆಗಳನ್ನು ಬಳಸ್ಕೊಂಡ್ರ ಅನ್ನೋ ಒಂದು ವಿಚಾರ ಈಗ ಜನಗಳ ಮನಸ್ಸಿನಲ್ಲಿ ಮೂಡ್ತಾ ಇದೆ.
ಈ 5 ಗ್ಯಾರಂಟಿ ಯೋಜನೆಗಳು ರಾಜ್ಯ ಬೊಕ್ಕಸವನ್ನು ಬರಿದಾಗಿಸಿರಬಹುದು ಅನ್ನೋ ಒಂದು ಸಂಶಯ ಈಗ ರಾಜ್ಯದ ಜನತೆಗೆ ಮೂಡ್ತಾ ಇದೆ. ಈ 5 ಗ್ಯಾರಂಟಿ ಯೋಜನೆಗಳು ರಾಜ್ಯ ಸರ್ಕಾರಕ್ಕೆ ಹಣದ ಹೊರೆಯನ್ನು ಹೆಚ್ಚಾಗುವಂತೆ ಮಾಡಿದೆ ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿದೆ. ಹಾಗಾದರೆ ಸರ್ಕಾರ ಈ ಯೋಜನೆಗಳನ್ನು ಮುಂದುವರಿಸ್ಕೊಂಡು ಹೋಗುತ್ತಾ ಅಥವಾ ಈ ಮಧ್ಯದಲ್ಲಿಯೇ ಇವುಗಳನ್ನು ಕೈಬಿಡುತ್ತಾ ಅನ್ನುವಂತಹ ಒಂದು ಸಂಶಯ ಈಗ ರಾಜ್ಯದ ಜನತೆಗೆ ಮೂಡಿದೆ. ಸರ್ಕಾರ ಈ 5 ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸುವುದಿಲ್ಲ ಅಂತ ಒಂದು ಭರವಸೆಯನ್ನು ನೀಡ್ತಾ ಇದ್ದರೂ ಕೂಡ ಏನೇನೋ ಸುಮಾರಷ್ಟು ಕಾರಣಗಳನ್ನು ಹೇಳ್ತಾ ಈ ಒಂದು ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳನ್ನು ಕಡಿಮೆ ಮಾಡ್ತಾ ಹೋಗ್ತಾ ಇದ್ದಾರೆ. ಅಂದರೆ ತಮ್ಮ ರಾಜ್ಯ ಬೊಕ್ಕಸದ ಹೊರೆಯನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಸಾಕಷ್ಟು ಕಾರಣಗಳನ್ನು ಕೊಟ್ಟು ಈ 5 ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳನ್ನು ಕಡಿಮೆ ಮಾಡ್ತಾ ಹೋಗ್ತಾ ಇದ್ದಾರೆ. ಅಲ್ಲಿಗೆ ಸರ್ಕಾರ ಈ ಒಂದು ಯೋಜನೆಗಳನ್ನು ಮುಂದುವರಿಸಿಕೊಂಡು ಹೋದಂತೆಯೂ ಆಗುತ್ತೆ ಹಾಗೂ ಫಲಾನುಭವಿಗಳನ್ನು ಕಡಿಮೆ ಮಾಡ್ತಾ ಹೋದಂತೆ ರಾಜ್ಯ ಬೊಕ್ಕಸಕ್ಕೆ ಹಣದ ಹೊರೆ ಕೂಡ ಕಡಿಮೆಯಾಗುತ್ತೆ ಅನ್ನೋ ಒಂದು ಅಭಿಪ್ರಾಯವನ್ನು ಅವರು ಹೊರಹಾಕ್ತಾ ಇದ್ದಾರೆ. ಅಲ್ಲಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರ್ತಕ್ಕಂತಹ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನಂಬಿಕೊಂಡು ಸಾಕಷ್ಟು ಜನ ಹೆಣ್ಣುಮಕ್ಕಳು ಒಂದು ಕಂತಿನ ಮೇಲೆ ಮನೆಯ ಸಾಮಗ್ರಿಗಳನ್ನು, ಅತಿ ಮೌಲ್ಯಯುತವಾದಂತಹ ಸಾಮಗ್ರಿಗಳನ್ನು ಕೊಂಡುಕೊಂಡಿರೋದಾಗಲಿ ಅಥವಾ ಸಂಘ ಸಂಸ್ಥೆಗಳಲ್ಲಿ ಸಾಲಗಳನ್ನು ಪಡೆದುಕೊಂಡಂಥವರಿಗಾಗಲಿ ಈ ಒಂದು ವಿಷಯ ತುಂಬ ಗಂಭೀರ ಸಂಕಷ್ಟದಲ್ಲಿ ಅವರನ್ನು ಪರದಾಡುವಂತೆ ಮಾಡಿದೆ. ರಾಜ್ಯ ಸರ್ಕಾರ ದಿನಗಳಂತೆ ದಿನವೊಂದಕ್ಕೆ ಒಂದೊಂದು ರೀತಿಯ ಕಾರಣಗಳನ್ನು ಹೇಳ್ತಾ ಯೋಜನೆಗಳನ್ನು ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸ್ತಾ ಇಲ್ಲ ಅಂತ ಹೇಳ್ತಾ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳನ್ನು ಕಡಿಮೆ ಮಾಡ್ತಾ ಹೋಗ್ತಾ ಇದೆ. ಇದು ಸಾಕಷ್ಟು ಜನ ಹೆಣ್ಣು ಮಕ್ಕಳಿಗೆ ಈ ಗೃಹಲಕ್ಷ್ಮಿಯನ್ನು ನಂಬಿಕೊಂಡು ಸಾಲವನ್ನು ಮಾಡಿಕೊಂಡಂಥವರಿಗೆ ಹಾಗೂ ಕಂತಿನ ಮೇಲೆ ಮನೆಯ ಸಾಮಗ್ರಿಗಳನ್ನು ಕೊಂಡುಕೊಂಡಂಥವರಿಗೆ ತುಂಬ ಸಂಕಷ್ಟವನ್ನು ತಂದೊಡ್ಡಿದೆ. ರಾಜ್ಯ ಸರ್ಕಾರದ ಈ ನಿಲುವು ರಾಜ್ಯದಲ್ಲಿರ್ತಕ್ಕಂತಹ ಪ್ರತಿಯೊಂದು ಪ್ರಜೆಗಳಿಗೂ ಕೂಡ ಒಂದು ಪಾಠ ಆದಂತೆ ಆಗಿದೆ. ಆದರೆ ಈಗಾಗಲೇ ಸಾಲದ ಸುಳಿಯಲ್ಲಿ ಸಿಕ್ಕಿಕೊಂಡಿರ್ತಕ್ಕಂತಹ ಮಹಿಳೆಯರಿಗೆ ಇದು ಒಂದು ದೊಡ್ಡ ಸಮಸ್ಯೆಯಾಗಿಯೇ ಪರಿಣಮಿಸಿದೆ. ರಾಜ್ಯ ಸರ್ಕಾರದ ಈ 5 ಯೋಜನೆಗಳು ಯಾವುದೇ ಕಾರಣಕ್ಕೂ ಮುಂದುವರೆಯುವಂತಹ ಭರವಸೆ ರಾಜ್ಯದ ಜನತೆಯಲ್ಲಿ ಈಗ ಉಳಿದಿಲ್ಲ. ಹೀಗಾಗಿ ತಾತ್ಕಾಲಿಕವಾಗಿ ಸಿಗುವಂತಹ ಸೌಲಭ್ಯಗಳನ್ನು ನೆಚ್ಚಿಕೊಂಡು ಈ ರಾಜ್ಯದ ಜನತೆ ಈ ರೀತಿಯ ತಪ್ಪುಗಳನ್ನು ಮಾಡಿ ಸಂಕಷ್ಟದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದನ್ನು ವಿಚಾರ ಮಾಡಿ ಮುಂದುವರಿಯಬೇಕಾಗತ್ತೆ. ಹಾಗಾಗಿ ಸ್ನೇಹಿತರೆ, ಪ್ರತಿಯೊಬ್ಬರೂ ಕೂಡ ತಮ್ಮ ವೈಯಕ್ತಿಕ ಒಂದು ಆದಾಯವನ್ನು ಹೊರತುಪಡಿಸಿ ಯಾವುದೇ ತಾತ್ಕಾಲಿಕ ಒಂದು ಸೌಲಭ್ಯಗಳನ್ನು ನೆಚ್ಚಿಕೊಂಡು ಯಾವುದೇ ಸಾಲದ ಹೊರೆಯನ್ನು ಮೈಮೇಲೆ ತಂದುಕೊಂಡು ಸಂಕಷ್ಟಕ್ಕೆ ಈಡಾಗಬೇಡಿ ಅಂತ ಹೇಳ್ತಾ, ಮತ್ತಷ್ಟು ಹೊಸ ಅಪ್ಡೇಟ್ಸ್ಗಳೊಂದಿಗೆ ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೇನೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂತಹ ನ್ಯೂ ಅಪ್ಡೇಟ್ಸ್ಗಳಿಗಾಗಿ ನಿಮಗೆ ಮೆಸೇಜ್ ಬಂದು ಮುಟ್ಟುತ್ತೆ.